ಕಂಬಳಿ ಹಚ್ಕೊಂಡು ಮಲಗಿತ್ತು. ಅದರಲ್ಲಿ ರಾಷ್ಟ್ರೀಯ ಬಸವದಳ ಆಗಿರ್ಬೋದು, ಜಾಗತಿಕ ಲಿಂಗಾಯತ್ ಮಹಾಸಭೆ ಆಗಿರ್ಬೋದು, ಹೀಗೆ ಹಲವಾರು ಸಂಘಟನೆಗಳು ಕಂಬಳಿ ಹಾಕ್ಕೊಂಡು ಗಾಢ ನಿದ್ದೆಯಲ್ಲಿ ಮಲಗಿತ್ತು. ಯಾರು ಏನು ಮಾಡ್ತಾರೆ ಮಾಡ್ಕೊಂಡು ಹೋಗಿ, ನಮಗೇನು ಅಂದಂಗೆ. ಅವರಿಗೆ ಈ ಸಂಘಟನೆಗಳಿಗೆಲ್ಲ ಸರ್ಕಾರದ ಆಸ್ತಿ ಬೇಕು, ಜನರ ಹಣ ಬೇಕು, ಅಷ್ಟು ಬಿಟ್ಟರೆ ಅವ್ರಿಗೆ ಸಮಾಜ ಮತ್ತು ತತ್ವ, ಅರಿವು, ಆಚಾರ ಇವ್ರಿಗೆ ಯಾರಿಗೂ ಬೇಕಾಗಿಲ್ಲ. ಸೊ ಹಾಗಾಗ್ಬಿಟ್ಟು ಆ ಒಂದು ವಚನ ದರ್ಶನ ಬುಕ್ಕು ಬಿಡುಗಡೆದಾಗ ಮೊಟ್ಟ ಮೊದಲನೇ ಬಾರಿ ಕರ್ನಾಟಕದಲ್ಲಿ ಪ್ರೆಸ್ ಮೀಟ್ ಮಾಡಿ ಒಂದು ಹೋರಾಟ ಮಾಡಿ ಬೀದಿಗಿಳಿದು ಜನಗಳನ್ನು ಕಣ್ಣು ತೆರೆದು ಲಿಂಗಾಯತ ಸಮೂಹದ ಸಮಾಜಕ್ಕೆ ಕಣ್ಣು ತೆರೆದು ಈ ಜಾಗತಿಕ ಲಿಂಗಾಯತ ಮಹಾಸಭಾದಾಗಿರ್ಬೋದು, ಈ ಇನ್ನೂ ಹಲವಾರು ಸಂಘಟನೆಗಳು ಕಿವಿ ಹಿಂಡಿ ಕಣ್ಣು ತೆರೆಸಿದ್ರೆ ನಾನು ಕೆಲಸ ಮಾಡಿದೆಪ್ಪ ಅದಕ್ಕೆ. ಯಾಕಂತಂದ್ರೆ ಅದು ತುಂಬ ಅದರಲ್ಲಿ ವೇದ ಆಗಮನ ಅಂತ ಹೇಳ್ತಾರಲ್ಲ, ಅಲ್ಲಿ ಒಂದು ಕಡೆ ವಚನ ಹೇಳ್ತಾರೆ, ವೇದ ಆಗಮನ ಪುರಾಣ ಓದುವ ಪುಂಡರ ಗೋಷ್ಠಿ ಹೊರತು ಇದು ಯಾವುದೂ ಕೂಡ ಶರಣರಿಗೆ ಸಂಬಂಧ ಇಲ್ಲ. ಇದರ ಹಿಂದೆ ಮನುವಾದಿಗಳ ಕೈವಾಡ ತುಂಬ ದೊಡ್ಡ ಸಂಚು ನಡೀತದೆ. ಅದು ಹೆಂಗೆ ನಡೀತದೆ ಅಂತಂದರೆ ರಾಜಕೀಯವಾಗಿರಬೇಕು, ಧರ್ಮವಾಗಿರಬೇಕು ಮತ್ತು ನಮ್ಮ ಗೆಲುವಾಗಿರ್ಬೇಕು ಅನ್ನೋಂತಹ ಸಂಚು ಮನುವಾದಿಗಳು ನಡೀತದೆ. ಧರ್ಮ ಅಂತಂದ್ರೆ ಹೇಗಬೇಕು, ಲಿಂಗಾಯತರನ್ನು ಒಡೆದು ಆಳಿದರೆ ನಾವು ಸತತವಾಗಿ ಧರ್ಮ, ಹಿಂದೂ ಧರ್ಮ ನಾವು ಮಾಡ್ಬೋದು ಅಂತೇಳ್ಬಿಟ್ಟು ಮನುವಾದಿಗಳ ಮನಸ್ಸಲ್ಲಿದೆ. ಆ ಮನುವಾದಿಗಳು ಕೂಡ ಹಿಂದೂಗಳು ಯಾರೂ ಇಲ್ಲ. ಯಾಕಂದರೆ ಅವರಿಗೆ ಹಿಂದೂ ಅನ್ನೋ ಶಬ್ದ ಅದು ಆ್ಯಕ್ಚುಲ್ ಧರ್ಮದ ಗುರಿನೂ ಇಲ್ಲ ಮತ್ತು ಧರ್ಮ ಗ್ರಂಥನೂ ಇಲ್ಲ ಹಿಂದೂ ಧರ್ಮಕ್ಕೆ. ಇದು ಹಿಂದೂ ಅಂತ ಹೆಂಗೆ ಬಂತಂದ್ರೆ ಇಲ್ಲಿವರೆಗೂ ತುಂಬ ಜನ ಕನ್ಫ್ಯೂಸ್ ಇದ್ದಾರೆ. ನಮ್ಮಲ್ಲಿ ಹಿಂದೂ ಮತ್ತು ಮುಸ್ಲಿಮ್ಸ್ ಅಂತ ಹೇಳ್ಬಿಟ್ಟು ಎರಡು ಪಂಗಡಗಳಿದ್ದಾವೆ. ಈ ಮುಸ್ಲಿಮ್ಸ್ ಏನು ಮಾಡಿದ್ರು, ಹಿಂದೂ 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 ಅಂತ ಹೇಳ್ಕೊತ ಬಂದರು. ಆ ಹಿಂದೂ ಅಂತ ಹೇಳೋ ಶಬ್ದವೇ ಇದು ಹಿಂದೂ ಧರ್ಮ ಆಗಿದೆ ಹೊರತು ಇದು ಯಾವುದೂ ಕೂಡ ಧರ್ಮ ಅಲ್ಲ, ಇದು ಗುರುನೂ ಅಲ್ಲ. ಸೊ ಇಲ್ಲಿ ವೇದಗಳು ಇಲ್ಲಿವರೆಗೂ ಬಸವಣ್ಣ ಬಾರಕಿನ ಮುಂಚೆ ವೇದ ಆಗಮನ ಬೇಡ, ಇದು ನನಗೆ ಸಂಸ್ಕೃತಿ ಸರಿಗಿಲ್ಲ, ನನಗಿಲ್ಲಿ ಒಂದು ಈ ಅವ್ರು ಮಾಡೋಂತಹ ಕಾರ್ಯಗಳಾಗಿರ್ಬೋದು, ಅವ್ರು ಮಾಡೋಂಥ ಘನ ಕಾರ್ಯಗಳಾಗಿರ್ಬೋದು, ಯಾವುದೂ ಸರಿಗಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಜಾತಿ ತಾರತಮ್ಯ ಇದೆ, ಹೆಣ್ಣು ಗಂಡಿನ ತಾರತಮ್ಯ ಇದೆ, ಇಲ್ಲಿ ಸಮಾನತೆ ಇಲ್ಲ ಅಂತ ಹೇಳ್ಬಿಟ್ಟು ಅಪ್ಪ ಬಸವಣ್ಣ ತನ್ನ ಎಡಪಾದ ಪಾದರಕ್ಷೆಯಿಂದ ಧರ್ಮವನ್ನು ಒದ್ದು ಬಂದು ಲಿಂಗ ಧರ್ಮ ಕಟ್ಟಮೇಕೆ ವೇದ ಯಾಕೆ ಬರ್ತಾರೆ ಅನ್ನೋದ್ರ ಮಧ್ಯದಲ್ಲಿ ಆ ಸ್ವಾಮೀಜಿಗಳೆಲ್ಲರೂ ಮಾರಾಟವಾಗಿದ್ದಾರೆ. ಮತ್ತು ನಮ್ಮಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ನಾಲ್ಕು ಜನ ಸ್ವಾಮೀಜಿಗಳಿದ್ದಾರೆ. ಒಂದಿಬ್ಬರು ಹೆಸರು ಹೇಳ್ತೀನಿ. ವಚನಾನಂದ ಸ್ವಾಮಿ ಒಬ್ಬರು ಮತ್ತು ಶಿವಾನಂದ ಸ್ವಾಮಿ ಅಂತ ಒಬ್ಬರು ಇದ್ದಾರೆ. ಅದ್ರ ಜೊತೆಗೆ ಯತ್ನಾಳವರೊಬ್ಬರು ಸೇರಿದ್ದಾರೆ. ಅದ್ರ ಜೊತೆ ಹಿಂಗೆ ಇನ್ನು ಹಲವಾರು ಇದ್ದಾರೆ ಜನಗಳು. ಇವರೆಲ್ಲ RSSನ ಗುಲಾಮರು ಮತ್ತು ಸನಾತನಿಗಳ ಗುಲಾಮರು, ವೈದಿಕರ ಗುಲಾಮರು. ಇವರು ಹೆಣ್ಣು ಮಣ್ಣು ಹೊಣ್ಣುವನ್ನು ಆಸೆಪಟ್ಟು ಲಿಂಗ ಧರ್ಮ, ಶರಣ ತತ್ವ ಮತ್ತು ವಚನ ಸಾಹಿತ್ಯವನ್ನು ಹಾಳು ಮಾಡಲು ಹುಟ್ಟಿ ಬಂದ ಲಿಂಗಾಯತ ಕಂತ್ರಿಗಳು ಅಂತ ನಾನು ಹೇಳಲು ಬಯಸ್ತೇನೆ ಅಪ್ಪರೇ.